ನಮಸ್ಕಾರ ವೀಕ್ಷಕರೇ, ಕರ್ನಾಟಕ ಪವರ್ ಟಿವಿ ನ್ಯೂಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವಾರ್ತೆಗಳ ವಿವರ.
ಜನಸ್ನೇಹಿ ಪೊಲೀಸೋ ಇಲ್ಲೋ ಅಧಿಕಾರ ಸ್ನೇಹಿ ಪೊಲೀಸೋ? ಎಸ್ಸಿ ಎಸ್ಟಿ ಕುಂದುಕೊರತೆ ಸಭೆಯಲ್ಲಿ ಹೊರಬಂದ ಮುಗ್ಧ ನಾಗರಿಕ ನ್ಯಾಯ ಪ್ರಶ್ನೆ. ಚಾಮರಾಜನಗರ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳ ಕಚೇರಿಯಲ್ಲಿ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳ ಅಧ್ಯಕ್ಷತೆಯಲ್ಲಿ ಜಿಲ್ಲಾ ಎಸ್ಸಿ ಎಸ್ಟಿ ಕುಂದುಕೊರತೆ ಸಭೆಯನ್ನು ಭಾನುವಾರ ಹಮ್ಮಿಕೊಳ್ಳಲಾಯಿತು. ಸಭೆಯಲ್ಲಿ ಹತ್ತು ಹಲವು ದೂರುಗಳು ಕೇಳಿಬಂದವು. ಅದರಲ್ಲಿ ಗೋ ಮಧುಸೂದನ್ ಭೂ ಒತ್ತುವರಿ ವಿಷಯ, ಅಬಕಾರಿ ಮಾಲೀಕರ ಮೇಲಿನ ಕೇಸುಗಳ ವಿಷಯ, ಬಹಿಷ್ಕಾರ ವಿಷಯಗಳನ್ನು ಒಳಗೊಂಡಿತ್ತು. ಇದರಲ್ಲಿ ಪತ್ರಕರ್ತ ಮಣಿಕಂಠರ ಮೇಲಿನ ವಿಷಯ ಮಾತ್ರ ಭಿನ್ನವಾಗಿತ್ತು. ಇದು ಸಿಮ್ಸ್ನಲ್ಲಿ ನಡೆದ ಘಟನೆಗೆ ಸಂಬಂಧಿಸಿದಾಗಿತ್ತು. ಸಿಮ್ಸ್ನಲ್ಲಿ ಕರ್ತವ್ಯಕ್ಕೆ ತೊಂದರೆ ಕೊಟ್ಟರು ಎಂದು ಅಧಿಕಾರ ಇರುವ ಸಿಮ್ಸ್ ಸಿಬ್ಬಂದಿ ಕೊಟ್ಟಿದ್ದ ದೂರಿಗೆ ಚಾಮರಾಜನಗರ ಗ್ರಾಮೀಣ ಪೊಲೀಸ್ ಸಿಬ್ಬಂದಿಗಳು ಕೇಸು ದಾಖಲಿಸಿ ಚಾರ್ಜ್ ಶೀಟ್ ಕೂಡ ಹಾಕಿದ್ದಾರೆ. ಆದರೆ ಸಿಮ್ಸ್ ಸಿಬ್ಬಂದಿಗಳು ಮಣಿಕಂಠನಿಗೆ ಪದೇ ಪದೇ ಕರೆ ಮಾಡಿ ಕರೆಸಿಕೊಂಡು ಮಣಿಕಂಠನಿಗೆ ತೊಂದರೆ ಕೊಟ್ಟಿದ್ದರು. ಈ ಘಟನೆ ನಡೆದಿದೆ ಎಂದು ದೂರು ದಾಖಲಿಸಲು ಇದೇ ಎಸ್ಸಿ ಎಸ್ಟಿ ಸಭೆಗಳಲ್ಲಿ ಹೋರಾಟ ಮಾಡಿದ್ದು ಇಲ್ಲಿ ಸ್ಮರಣೀಯ. ಎಸ್ಟಿ ಸಮುದಾಯದ ನಾಗರಿಕರ ನ್ಯಾಯಕ್ಕೆ ಆಗಿದ್ದ ಅನ್ಯಾಯವನ್ನು ಇದೇ ಎಸ್ಸಿ ಎಸ್ಟಿ ಸಭೆಯಲ್ಲಿ ಪ್ರಶ್ನೆ ಮಾಡಿದ ನಂತರ ಸಿಮ್ಸ್ ಡೀನ್ ಸೇರಿದಂತೆ ಗ್ರಾಮಾಂತರ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಿಸಲಾಗಿತ್ತು. ಆದರೆ ಅಧಿಕಾರ ಕೊಟ್ಟಿದ್ದ ದೂರಿಗೆ ಚಾರ್ಜ್ ಶೀಟ್ ಹಾಕಿರುವ ಗ್ರಾಮಾಂತರ ಪೊಲೀಸರು ನಾಗರಿಕ ನೀಡಿದ್ದ ಅದು ಹೋರಾಟಗಳ ಮೂಲಕ ದೂರು ದಾಖಲಾಗುವ ತನಕ ಹೋರಾಡಿದ್ದ ದೂರನ್ನು ಅದೇ ಪೊಲೀಸರು ಬಿ ರಿಪೋರ್ಟ್ ಹಾಕುವ ಮೂಲಕ ಅಧಿಕಾರ ಸ್ನೇಹವನ್ನು ಕಾಯ್ದುಕೊಂಡಿದ್ದಾರೆ ಎಂದು ಮಣಿಕಂಠ ನಾಯಕ ಆರೋಪಿಸುತ್ತಾ, ಎಸ್ಟಿ ಸಮುದಾಯದ ನಾಗರಿಕನಾದ ನಾನು ನ್ಯಾಯ ಪಡೆಯಲು ಅರ್ಹನಲ್ಲವೇ? ಅಧಿಕಾರ ಇಲ್ಲದಿರುವ ನಾನು ಅದೇ ಸ್ಥಳದಲ್ಲಿ ಸತ್ತಿದ್ರೆ ನ್ಯಾಯ ಕೊಡುತ್ತಿದ್ದರೆ ಎಂದು ಕೇಳಿದರು. ಇಲ್ಲಿ ಪೊಲೀಸ್ ವ್ಯವಸ್ಥೆ ಜನಸ್ನೇಹಿಯೋ ಇಲ್ಲ ಅಧಿಕಾರ ಸ್ನೇಹಿಯೋ ಎಂದು ಪ್ರಶ್ನಿಸಿದರು. ಇದಕ್ಕೆ ಉತ್ತರಿಸಿದ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು ತನಿಖೆಯು ಸೂಕ್ತವಾಗಿ ನಡೆದಿರುವ ಬಗ್ಗೆ ದಾಖಲೆಗಳನ್ನು ಸರಿಯಾಗಿ ಇನ್ವೆಸ್ಟಿಗೇಷನ್ ಆಫೀಸರ್ ಮಾಡಿರುವ ಬಗ್ಗೆ ಡಿವೈಎಸ್ಪಿ ಅವರಿಂದ ತನಿಖೆ ಮಾಡಿಸಿ ಸರಿಯಾಗಿ ತನಿಖೆ ಮಾಡದಿದ್ದರೆ ತನಿಖಾಧಿಕಾರಿಯ ಮೇಲೆ ಸೂಕ್ತ ಕ್ರಮ ವಹಿಸುವ ಭರವಸೆ ನೀಡಿದರು. ಇದೇ ಘಟನೆಯ ಬಗ್ಗೆ ಮಾತನಾಡಿದ ನಿಂಗರಾಜು ಎಸ್ ಶಂಕನಪುರ, ಒಂದೇ ಸ್ಥಳ ಒಂದೇ ಘಟನೆ, ತನಿಖೆಯನ್ನು ಕೈಗೊಂಡಿರುವುದು ಒಂದೇ. ಗ್ರಾಮಾಂತರ ಪೊಲೀಸ್ ಆದರೆ ನಾಗರಿಕನ ನ್ಯಾಯ ಸುಳ್ಳು, ಅಧಿಕಾರದ ನ್ಯಾಯ ಸತ್ಯ. ಇದರಲ್ಲಿ ನ್ಯಾಯೋಚಿತ ವೈಜ್ಞಾನಿಕ ತನಿಖೆಯ ಕೊರತೆ ಎದ್ದು ಕಾಣುತ್ತಿದೆ ಎಂಬ ಅಂಶವನ್ನು ಪ್ರಶ್ನಿಸಿ, ಉದಾಹರಣೆಗೆ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಾದ ನಿಮ್ಮ ಮೇಲೆ ನಂಬಿಕೆಯಿಂದ ಒಬ್ಬರೇ ನಾಗರಿಕ ಮಾತನಾಡಲು ನಿಮ್ಮ ಕಚೇರಿಗೆ ಬರುತ್ತಾರೆ. ಆಗ ಏನೋ ಒಂದು ಘಟನೆ ನಡೆದು ಅದರಲ್ಲಿ ನಾಗರಿಕನಿಗೆ ಅನ್ಯಾಯ ಆದಾಗ ಅಧಿಕಾರಿ ಸಿಬ್ಬಂದಿಗಳು ನ್ಯಾಯ ಕೊಡುವರೆ, ಸಾಕ್ಷಿ ಹೇಳುವರೆ ಅಂತ ಘಟನೆ ಇದಾಗಿದೆ. ಇದರಲ್ಲಿ ವೈಜ್ಞಾನಿಕ ತನಿಖೆಯು ತೀರಾ ಅನಿವಾರ್ಯ ಮತ್ತು ಅಗತ್ಯವಿದೆ ಎಂಬುದನ್ನು ಸಭೆಯಲ್ಲಿ ಗಮನ ಸೆಳೆದರು.
ನ್ಯಾಯಯುತ ಹಾಗೂ ವೈಜ್ಞಾನಿಕ ತನಿಖೆ ಆಗಬೇಕು, ಇಲ್ಲದಿದ್ದರೆ ಜನಸ್ನೇಹಿ ಪೊಲೀಸ್ ಎಂಬುದನ್ನು ಅನುಮಾನಿಸುವಂತಾಗುತ್ತದೆ ಎಂಬುದನ್ನು ವಿವರಿಸಿದರು. ಈ ಘಟನೆಗೆ ಸೂಕ್ತ ನ್ಯಾಯ ಕೊಡಿಸುವುದಾಗಿ, ಸರಿಯಾಗಿ ತನಿಖೆ ಮಾಡಿಲ್ಲದಿದ್ದರೆ ತನಿಖೆ ಮಾಡಿರುವ ಅಧಿಕಾರಿಯ ಮೇಲೆ ಕ್ರಮ ವಹಿಸುವುದಾಗಿ ಸಭೆಯಲ್ಲಿ ತಿಳಿಸಲಾಯಿತು. ಈ ಸಂದರ್ಭದಲ್ಲಿ ಪೊಲೀಸ್ ಅಧಿಕಾರಿಗಳು ಮತ್ತು ಎಸ್ಸಿ ಎಸ್ಟಿ ಮುಖಾಂತರ ಪೊಲೀಸ್ ಅಧಿಕಾರಿಗಳು ಮತ್ತು ಎಸ್ಸಿ ಎಸ್ಟಿ ಮುಖಂಡರು ಹಾಜರಿದ್ದರು.
ಸರ್ವಧರ್ಮ ಸಮಭಾವದ ರಚಿಸಲು ಮತ್ತು ರಾಜಕೀಯ ನ್ಯಾಯ, ವಿಚಾರ, ಅಭಿವ್ಯಕ್ತಿ, ವಿಶ್ವಾಸ, ಧರ್ಮಶ್ರದ್ಧೆ ಮತ್ತು ಉಪಾಸನಾ ಸ್ವಾತಂತ್ರ್ಯ ಮಾಡಲು ಮತ್ತು.
ಓಡಾಡುವಾಗ ಅಲ್ಲೇ ಇರ್ತಾ ಇದ್ರು, ಈಗ ಯಾರು ಇಲ್ಲ. ಬಟ್ ನೀವು ಗಮನಿಸಿದ್ದೀರಾ ಅಂತಂದ್ರೆ ಎಲ್ಲಿಯಪ್ಪ ಟೌನ್.
ಕೆನರಾ ಬ್ಯಾಂಕ್ ಕೆನರಾ ಬ್ಯಾಂಕ್ ಇದೆಯಲ್ಲ, ಎಲ್ಲ ಅವ್ರು ನೆಕ್ಸ್ಟ್ ಫುಲ್ಲು ಆಟೋ ಸ್ಟ್ಯಾಂಡ್ ಮಾಡ್ಕೊಬಿಟ್ರೆ. ನಾನು ಆಟೋ ಸ್ಟ್ಯಾಂಡ್ ಎತ್ಸಿ ಅಂತ ನಮ್ಮ ಟೌನ್ ಸಭೆಯಲ್ಲಿ ನಾನು ಇದು ಮಾಡಿದೆ, ಸಲಹೆ ಕೊಟ್ಟೆ. ಅದ್ರ ಜೊತೆಗೆ ಆ ಉದ್ದ ಏನು ಮಾಡ್ತಾರೆ, ಹಾಸ್ಪಿಟ್ಲ್ಗೆ ಇನ್ನೊಂದು ಥರ ಹೋಗೋಂಥ ವ್ಯಕ್ತಿಗಳು ಬಂದು ಕೂತು ಉದ್ದಕ್ಕೂ ಕಾರ್ಗಳು ಎಲ್ಲನೂ ನಿಲ್ಲಿಸ್ಕೊಂಡು ಹೊರಟೋಯ್ತಾರೆ. ಈ ರೀತಿ ಎಲ್ಲ ತೊಂದರೆಗಳಾಯ್ತವೆ. ದಯಮಾಡಿ ಆ ಪ್ರದೇಶನ ಒಂದು ಸ್ವಲ್ಪ ನಾವು ನಮ್ಮ ಜನಾಂಗದವರು ರಸ್ತೆಗಳಲ್ಲಿ ಓಡಾಡೋಕ್ಕೆ, ಸಂಚಾರ ಸುಗಮ ಸಂಚಾರಕ್ಕೆ ಅನುವು ಮಾಡಿಕೊಡ್ಬೇಕು ಅಂತ. ಇಲ್ಲಿ ನಿಲ್ಸರೆ, ವಾಹನಗಳು ನಿಲ್ಸರೆ, ಪ್ರತಿಯೊಂದನ್ನು ನನ್ನ ದಾಖಲೆ ಇದೆ. ಬಟ್ ಆ
ನಿವೇಶನ ಎರಡ್ ಸಾವಿರದ ಒಂಬತ್ತರಿಂದಲೂ ಮನೆ ಕಟ್ಟಿಕೊಂಡು ವಾಸವಿರ್ತೇವೆ. ನಮ್ಮ ಪಕ್ಕದ ನಿವೇಶನ ಲಿಂಗಾಯತ ಜನಾಂಗದವರು ಇರ್ತಾರೆ. ನಮ್ಮ ಜಮೀನಿನಲ್ಲಿ ನಾವು ಏನಾದ್ರು ಕೆಲಸ ಮಾ ಕೆಲಸ ಕಾರ್ಯ ಮಾಡಲು ಆಗದಂತೆ ಇಂಜೆಕ್ಷನ್ ಆರ್ಡರ್ ತಂದಿದ್ದು, ಅವರ ಮಕ್ಕಳು ಸಹ ನಮ್ಮ ಮನೆಯ ಬಳಿ ಬಂದು ನನಗೆ ಮತ್ತು ನಮ್ಮ ಕುಟುಂಬಕ್ಕೆ ವಿನಾಕಾರಣ ತೊಂದರೆ ಕೊಡುತ್ತಾ ದೌರ್ಜನ್ಯ ನಡೆಸುತ್ತಿದ್ದಾರೆ ಎಂದು ಆರೋಪಿಸಿ, ಇದಕ್ಕೆ ಸಂಬಂಧಪಟ್ಟಾಗಿ ಸಿ ಸಿ ಕ್ಯಾಮೆರಾ ಫುಟೇಜ್ ಇದ್ದು ಅದನ್ನು ಪರಿಶೀಲಿಸಿ ನಮ್ಮ ಸಮಸ್ಯೆಯನ್ನ ಪರಿಹರಿಸಿಕೊಡಿ ಅಂತ ಕೇಳಿರ್ತಾರೆ. ನ್ಯಾಯಾಲಯದ ವ್ಯಾಪ್ತಿಯಲ್ಲಿ ಇರೋದ್ರಿಂದ, ಸಿವಿಲ್ ಸ್ವರೂಪದ ದೂರ ಆಗಿರೋದ್ರಿಂದ ಈ ಎರಡು ಪ್ರಕರಣ.
ಇಷ್ಟೊಂದು ಕ್ಲಬ್ಗೆ ಅನುಮತಿ ಕೊಟ್ಟಿದ್ದೀರಿ, ದಯವಿಟ್ಟು ಕ್ಲಬ್ಗಳಿಗೆ ಅನುಮತಿ ಕೊಡ್ದೇನೆ ಏನಾಗತ್ತೆ ಅಂದ್ರೆ ಬೆಳಗಾನ ಜೂಜಾಡ್ತಾರೆ. ನೀವು ಏನೋ ಎಂಟರಿಂದ ಹತ್ತು ಗಂಟೆ ಅಂತ ಎಂಟು ಗಂಟೆ ಇಂದ ಹತ್ತು ಗಂಟೆ ಒಳಗಡೆ ಅಂತಂತ ನೀವು ಅನುಮತಿ ಕೊಟ್ಟಿದ್ದೀರಿ, ಬೆಳಗು ಕೂಡ ಜೂಜ್ ನಡೀತೆ. ಆದ್ರಿಂದ ನಾವ್ ಹೇಳೋದೇನಂದ್ರೆ ಚಾಮರಾಜನಗರದಲ್ಲಿ ಕ್ಲಬ್ಗೆ ಅನುಮತಿ ಕೊಡ್ಬೇಡಿ. ಅಲ್ಲಿ ಬೇರೆ ಬೇರೆ ತರ ನಡೀತದೆ, ನಿಮ್ಮ ನಿಮ್ಗೆ ತೋರ್ಸೋದೇ ಒಂದು, ಅವರು ಕ್ಲಬ್ ನಡೆಸೋದೇ ಒಂದು. ಅವ್ರು ಏನ್ ಮಾಡ್ತಾರೆ, ಒನ್ ಅವರ್ ಟೂ ಅವರ್ಸ್ ಅಂತೇಳಿ ಅವರು ಒಳಗಡೆ ಎಣ್ಣೆ ಹೊಡೆಯೋದು, ಜೂಜಾಡೋದು. ಇವಾಗ ನೀವು ಕ್ಲಬ್ಗಳು ನಡೀತಾ ಇರೋಂಥ ಜಾಗ ಬರೀ ಕಳ್ತನಗಳು ನಡೆಯುವಂಥ ಜಾಗನೇ. ಎಲ್ಲೆಲ್ಲಿ ಕ್ಲಬ್ ಮಾಡ್ತಾರೆ ಅಲ್ಲಿ ಜನಸಂಖ್ಯೆನೇ ಇಲ್ಲ. ನಾಳೆ ಒಂದು ಹೆಣ್ಮಕ್ಳು ಇನ್ನೊಬ್ರು ಹೋಯ್ತಿರ್ತಾರೆ, ಅಲ್ಲಿ ಅಕಸ್ಮಾತ್ ಜೂಜಾಡ್ಬಿಟ್ಟು ಸೋತ್ಬಿಟ್ಟು ಅವ ದುಡ್ಡಿಲ್ಲ ಅಂತಂದಾಗ ಹೋಗಿ ಏನಾದ್ರು ಹೆಚ್ಚು ಕಮ್ಮಿ ಆದ್ರೆ ಯಾರು ಜವಾಬ್ದಾರ ಆಗ್ತಾರೆ? ಆದ್ರಿಂದ ಕ್ಲಬ್ ಕೊಡ್ಬೇಕಾದ್ರೆ ಟೌನ್ ಒಳಗಡೆ ಕೊಡಿ, ಇಲ್ಲ ಅಂತಂದ್ರೆ ನೀವು ಕ್ಲಬ್ ನಿಲ್ಸಿ. ಇಲ್ಲೆಲ್ಲವೇ ಮಾಳದಲ್ಲಿ ಎಲ್ಲೆಲ್ಲ ಒಂದೊಂದ್ ಕಡೆ ಜನಸಂಖ್ಯೆ ಇಲ್ಲದ ಜಾಗದಲ್ಲಿ ಕ್ಲಬ್ಗಳು ಕೊಟ್ಟಿದ್ದೀರಿ.
ರಸ್ತೆಯಲ್ಲಿ ಒಂದು ಘಟನೆ ಆಗುತ್ತೆ ಮೇಡಮ್.
ಕೇಳಿಸ್ಕೊಳ್ಳಿ,
ಸಿಮ್ಸ್ ಅಧಿಕಾರಿಯಲ್ಲಿ ಸಹಾಯಕ ಸಹಾಯಕ ಆಡಳಿತ ಅಧಿಕಾರಿ ಶೈಲಜಾ ಅಂತ ಅಂದ್ಬಿಟ್ಟು ನಮ್ಮ ಮೇಲೆ ದೂರು ಕೊಡ್ತಾರೆ ಮೇಡಮ್. ಆ ದೂರಿಗೆ ಅವತ್ತಿ ಎಫ್ I R ಆಗುತ್ತೆ ಮೇಡಮ್ ನನ್ನ ಮೇಲೆ. ಮತ್ತೆ ನಾನು ಅವ್ರಿಗೆ ಅವರ ಬೇಲ್ ತಗೊಂಡು ಆ ನಂತರ ಬಂದು ಕಂಪ್ಲೇಂಟ್ ಕೊಡ್ತೀನಿ ಮೇಡಮ್. ಅದಕ್ಕೆ ಹಿಂಬರಹ ಕೊಡ್ತಾರೆ. ಅದ್ರಲ್ಲಿ ಹಿಂಬರಹದಲ್ಲಿ ಏನು ಕ್ರಮ ಜರುಗಿಸಿ ಅಂತ ಕೊಡ್ತಾರೆ. ತಮ್ಮ ಅಧ್ಯಕ್ಷತೆಯಲ್ಲಿ ನಡೆದ ಎಸ್ ಸಿ ಎಸ್ ಟಿ ಸಭೆಯಲ್ಲಿ ಮತ್ತೆ ನಾನು ನಿಮಗೆ ದೂರು ಕೊಡ್ತೀನಿ ಮೇಡಮ್. ಅವಾಗಲೂ ಸಹ ಅದು ಕಂಪ್ಲೇಂಟ್ ಆಗಲ್ಲ ಮೇಡಮ್. ಮತ್ತೆ ಎರಡನೇ ಸಭೆ ಇಪ್ಪತ್ತೆಂಟು ಇಪ್ಪತ್ನಾಲ್ಕು ಆ, ಇಪ್ಪತ್ತೈದು ಎಂಟರಲ್ಲಿ ಸಭೆ ನಡೆಯುತ್ತೆ ಮೇಡಮ್, ಹೋದ ಮೂರು ತಿಂಗಳಿಂದನೇ. ಅವಾಗ ಎಫ್ I R ಆಗುತ್ತೆ ಮೇಡಮ್. ಅದಕ್ಕೆ ತುಂಬ ಧನ್ಯವಾದ ಹೇಳ್ತೀನಿ ಮೇಡಮ್ ತಮಗೆ. ಮತ್ತೆ ಏನಾಗುತ್ತೆ ಮೇಡಮ್, ಚಾರ್ಜ್ ಶೀಟು ಅವ್ರವ್ರು ಕೊಟ್ಟಕ್ಕೆ ಚಾರ್ಜ್ ಶೀಟ್ ಮಾಡ್ತಾರೆ, ನಾವು ಕೊಟ್ಟೋಗಿ ಬಿ ರಿಪೋರ್ಟ್ ಹಾಕ್ತಾರೆ ಮೇಡಮ್.
ಚಾಲೆಂಜ್ ಮಾಡಿ ಅದನ್ನ ಅಷ್ಟೇ.
ಬಟ್ ಬಿ ರಿಪೋರ್ಟ್ ಅಲ್ಲಿ ಮೇಡಮ್ ತನಿಖೆಗಳು ಏನೇನ್ ಬೇಕು, ಏನೇನ್ ತನಿಖೆಗೆ ಆದೇಶ ಮಾಡಬೇಕು ಅಂದ್ರೆ, ತನಿಖೆ ಆಗ್ಬೇಕಾದ್ರೆ ಏನೇನ್ ಬೇಕು ಅಂತ C C T V footage ಮತ್ತೆ ಕಾಲ್ ಕಾಲ್ ರೆಕಾರ್ಡು ಮತ್ತೆ ನಾನು ಕಾಲ್ ಮಾಡಿರೋದು ಕಾಲ್ ಟ್ರ್ಯಾಪು ಎಲ್ಲನೂ ನೀವು ತನಿಖೆ ಮಾಡಬೇಕು ಅಂತ ನಾನು ಬರ್ದಿದ್ದೀನಿ ಮೇಡಮ್ ದೂರಲ್ಲಿ. ಬಟ್ ಅದಾಗಿಲ್ಲ ಮೇಡಮ್.
ಹೇಗೆ ಇನ್ವೆಸ್ಟಿಗೇಷನ್ ಮಾಡಿದ್ದಾರೆ?
ಮೇಡಮ್ ನಿಮ್ಮ ಹಂತ ನಿಮ್ಮ ಹಂತದಲ್ಲಿ ಮೇಡಮ್ ಆಗಿದೆ ಮೇಡಮ್, ಎಫ್ I R ಮಾಡಿಸಿದ್ದೀರಾ. But ಕೆಳ ಹಂತದಲ್ಲಿ ಏನ್ ಹೇಳ್ತಾರೆ ಅಂದ್ರೆ, ಮೇಲಧಿಕಾರಿಗಳನ್ನ ಯಾಕಪ್ಪ ಎದುರಾಗತ್ತೀಯಾ, ಈ ರಿಪೋರ್ಟ್ ಮಾಡ್ತೀನಿ ಅಂತಾನೆ ಹೇಳ್ಬಿಟ್ಟು ಮಾಡ್ತಾರೆ ಮೇಡಮ್.
ಒಂದು ಅಪರಾಧ ಆಗಿ ತೊಂದರೆ ಆಗುತ್ತೆ ಅಂತಂದ್ರೆ ಮೇಲಾಧಿಕಾರಿ ಕೆಳಾಧಿಕಾರಿ ಇನ್ವೆಸ್ಟಿಗೇಷನ್ ಮಾಡಿ ಎವಿಡೆನ್ಸ್ ಸಿಕ್ಕರೆ ಖಂಡಿತ ಚಾರ್ಜ್ ಶೀಟ್ ಮಾಡಿಸ್ತೇನೆ.
ಈಗ ಬಿ ರಿಪೋರ್ಟ್ ಹಾಕಿದ್ರಲ್ಲ ಮೇಡಮ್, ಅದು ಮೂರು ತಿಂಗಳ ನಂತರ ತಮ್ಮ ಗಮನಕ್ಕೆ ನಾನು ಜಿಮೇಲ್ ಮಾಡ್ತೀನಿ ಮೇಡಮ್ ಈ ಘಟನೆ ಬಗ್ಗೆ ತನಿಖಾಧಿಕಾರಿ.
ಅಲ್ಲ, ಅದಕ್ಕೆ ಆ ಥರ ಆಗಿದ್ರೆ ನಾನು ನಮ್ಮ ಡಿ ಎಸ್ ಪಿ ಅವ್ರಿಗೆ ವೆರಿಫೈ ಮಾಡಕ್ಕೆ ಹೇಳ್ತೀನಿ, ಕರೆಕ್ಟಾಗಿ ಇನ್ವೆಸ್ಟಿಗೇಷನ್ ಮಾಡಿದಾರಾ ಇಲ್ಲ ಅಂತ ಮಾಡಿಸ್ತೇನೆ.
ಈಗ ನಮ್ಗೆ ನಾನು ದೂರು ಕೊಟ್ಟೆ, ಮೇಲಲ್ಲಿ ದೂರು ಕೊಟ್ಟೆ. ಈಗ ಏನಾಗಿದೆ ಅಂದ್ರೆ ಮೇಡಮ್, ನಮ್ಗೆ ಅನುಮಾನ, ಇದು ಅಧಿಕಾರ ಸ್ನೇಹವೋ ಇಲ್ಲ ಜನ ಸ್ನೇಹವೋ ಇಲ್ಲ ಎಸ್ ಸಿ ಎಸ್ ಟಿ ಹತ್ತಿಕ್ಕುವಂತ ತನಿಖೆನೋ ಅಂತ ನಮ್ಗೆ ಅನುಮಾನ ಬರ್ತಾ ಇದೆ ಮೇಡಮ್.
ಈಗ ಮಣಿಕಂಠ, ಈಗ ನೀವು ಇನ್ವೆಸ್ಟಿಗೆ ಇನ್ವೆಸ್ಟಿಗೇಷನ್ ಹೇಗಪ್ಪ ಆಗುತ್ತೆ ಅಂದ್ರೆ ಎವಿಡೆನ್ಸ್.
ಮೇಡಮ್.
ಈಗ ಇವತ್ತು ಸುಪ್ರೀಂ ಕೋರ್ಟ್ ಕೂಡ ಒಂದು ಜಡ್ಜ್ಮೆಂಟ್ ಕೊಟ್ಟಿದೆ, ಅಂದ್ರೆ ಏನಂತ, ನೈತಿಕತೆ ಆಧಾರದ ಮೇಲೆ ಶಿಕ್ಷೆ ಕೊಡಲ್ಲ ಕೋರ್ಟ್ ಅಂತ. ಅಂದ್ರೆ ಯಾವ್ದೋ ಒಂದು ಮರ್ಡರ್ ಕೇಸಲ್ಲಿ ಕೋರ್ಟ್ಗೆ ಏನ್ ಬೇಕು? ಎವಿಡೆನ್ಸ್ ಬೇಕು. ಆ ಎವಿಡೆನ್ಸ್ ಇತ್ತು ಅಂತಂದ್ರೆ ಅದು ನಾವು ಚಾರ್ಜ್ ಶೀಟ್ ಮಾಡ್ಲಿಕ್ಕೆ ಬರುತ್ತೆ, ಆಯ್ತಾ? ನಿನಗೆ ಆಕ್ಚುಲಿ ಅಲ್ಲಿ ಘಟನೆ ನಡೆದಿದೆ, ಎವಿಡೆನ್ಸ್ ಯಾವುದು ಸಿಗ್ತಾ ಇಲ್ಲ ಅಂತಂದ್ರೆ ಮತ್ತೊಮ್ಮೆ ಪರಿಶೀಲನೆ ಮಾಡ್ಲಿಕ್ಕೆ ಹೇಳ್ತೇನೆ ನಾನು. ಈಗ ಆಗಿದೆ ಇಲ್ಲ ಅಂತ ನಾವು ಏನು ಹೇಳ್ತಾ ಇಲ್ಲ, ಅದ್ರ ಬಗ್ಗೆ ನಾನೇನ್ ಜಡ್ಜ್ಮೆಂಟ್ ಕೊಡ್ತಾ ಇಲ್ಲ. ಆದ್ರೆ ಆಗಿರೋದಕ್ಕೆ ಸರಿಯಾಗಿ ಸಾಕ್ಷ್ಯಗಳನ್ನ ಸಂಗ್ರಹಿಸಿದಾರಾ ಅಂತ, ಸಾಕ್ಷ್ಯಗಳನ್ನ ಸಂಗ್ರಹಿಸೋದನ್ನ ಏನ್ ಮಾಡಿದಾರೆ ಅಂತ ಡಿ ಎಸ್ ಪಿ ಅವ್ರ ಜೊತೆ ಇನ್ನೊಂದ್ಸಲ ಪರಿಶೀಲನೆ ಮಾಡಿಸ್ತೀನಿ. ಅಲ್ಲಿ ಮತ್ತಿನ್ನೇನಾದ್ರೂ ಎವಿಡೆನ್ಸ್ ಸಿಗೋದಿದ್ರೆ ಖಂಡಿತ ಚಾರ್ಜ್ ಶೀಟ್ ಮಾಡಿಸ್ಕೊಡಕ್ಕೆ ಹೇಳ್ತೀನಿ.
ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲವೇ? ಹಾಗಿದ್ರೆ ತಡಬೇಕೆ? ಹಿಂದೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.